ಇವಾಗ ಎಲ್ಲೆಡೆ ಬಿಗ್ ಬಾಸ್ ಡೇ ಸದ್ದು ಕೇಳಿಸ್ತಾ ಇದೆ. ಅಂದರೆ ಬಿಗ್ ಬಾಸ್ ಶೋ ಇನ್ಮೇಲೆ ಹನ್ನೆರಡನೇ ಶೋ ಏನಿದೆ ಮುಂದುವರಿಯುತ್ತಾ ಇಲ್ವಾ ಅನ್ನುವಂಥ ಡೌಟ್ ಇದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ನಡೀತಾ ಇರುವಂಥ ಈ ಬಿಗ್ ಶೋ, ಕಲರ್ಸ್ ಕನ್ನಡದಲ್ಲೇ ತುಂಬ ಒಂದು ರಿಯಾಲಿಟಿ ಶೋನಲ್ಲಿ ಭಾಗಿಯಾಗಿರುವಂಥ ಚಂದ್ರು ಸರ್ ನಮ್ಮ ಜೊತೆ ಇದ್ದಾರೆ. ಬೆಳ್ಳುಳ್ಳಿ ಕಬಾಬ್ ಫೇಮ್ ಚಂದ್ರು ಸರ್ ಅವ್ರು ಏನು ಹೇಳ್ತಾರೆ ಇದ್ರ ಬಗ್ಗೆ ಕೇಳೋಣ ಬನ್ನಿ.
ನಮಸ್ಕಾರ. ನೋಡಿ, ಇವತ್ತು ಎರಡನೇ ವಾರ ಬರಬೇಕಾಗಿತ್ತು, ಶನಿವಾರ ಸಾಹೇಬರು ಬಂದು ಮಾತಾಡಬೇಕಾಗಿತ್ತು. ಇಲ್ಲಿ ಕಾರಣಾಂತರಗಳಿಂದ ಅಲ್ಲಿನ ಮೇಲ್ವಿಚಾರಣೆಗಳು ಸರಿ ಇಲ್ಲದೆ ಏನೋ ಒಂದು ತೊಂದರೆ ಇದಾಗಿ ಇವತ್ತು ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಬರ್ತಾ ಇರೋದು ಹನ್ನೆರಡನೇ ಸಲ ಬರ್ತಾಯಿದೆ.
ಹೌದು.
ಅಷ್ಟು ಶ್ರಮಪಟ್ಟು ಕಷ್ಟ ಈ ಸಲ ಅಂತೂ ಹೊಸ ಸೆಟ್ ಹಾಕಿ ನಮ್ಮ ಪರಂಪರೆ ಎಲ್ಲ ತೋರಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ಸೆಟ್ ಹಾಕಿ ಒಳ್ಳೆ ಒಳ್ಳೆ ಟಫ್ ಕಂಟೆಂಟ್ಗಳನ್ನೆಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿತ್ತು. ಈ ನೋಡಿದ್ರೆ ಹತ್ತನೇ ದಿನದಲ್ಲಿ ಈ ಥರ ಒಂದು ಅಡಚಣೆ ಆಗಿದೆ.
ಹೌದು.
ಈ ಅಡಚಣೆಯಿಂದ ಪ್ರೇಕ್ಷಕರು ಕಾಯ್ತಾ ಇರ್ತಾರೆ ಬಿಗ್ ಬಾಸ್ ಬರಬೇಕು ಅಂತ.
ಹ್ಮ್.
ಇವತ್ತು ಅದ್ರ ಒಳಗಡೆ ಇಂಥೇಳಿಲ್ಲ, ಅಷ್ಟು ಜನ ಕಲಾವಿದರುಗಳನ್ನ ರಾತ್ರೋರಾತ್ರಿ ಕರ್ಕೊಂಡೋಗಿದ್ದಾರೆ. ಅಲ್ಲಿ ಒಂದು ಹತ್ತತ್ರ ಏಳ್ನೂರಿಂದ ಎಂಟುನೂರು ಜನ ಕೆಲಸ ಮಾಡ್ತಾಯಿರ್ತಾರೆ.
ಹೌದು.
ಸೊ ಕ್ಯಾಮ್ರಾದವರಾಗಲಿ, ಲೈಟವರಾಗಲಿ, ಪ್ರತಿಯೊಬ್ಬರು ಆ ಸೆಟ್ ಡಿಪಾರ್ಟ್ಮೆಂಟವರಾಗಲಿ ಎಲ್ಲರದ್ದು ಶ್ರಮಗಳಿರ್ತದೆ. ಅಲ್ಲಿ ಈ ಥರ ಅಂದಾಗ ಅಟ್ಲೀಸ್ಟ್ ಅವ್ರಿಗೆ ಮುಂಚೆನೇ ನೋಟಿಸ್ ಇಶ್ಯೂ ಮಾಡಿ ಅವ್ರಿಗೆ ಗೊತ್ತಾಗಿದ್ದರೆ ಅವರೇ ಮುಂಚೆನೇ ನೋಡಿ ಏನೋ ಒಂದು ಮಾಡ್ಕೋತಾಯಿದ್ರು.
ಹ್ಮ್. ಹೌದು.
ಇದು ಬಂದು ಅವ್ರು ಬಂದು ಬರೀ ಸೆಟ್ ಹಾಕಿದ್ದಾರೆ, ಅಲ್ಲಿ ಬಾಡಿಗೆಗೆ ತೊಗೊಂಡಿದ್ದಾರೆ.
ಹ್ಮ್.
ಅಲ್ಲಿ ನಡೀತಿರೋದು ಸ್ಟುಡಿಯೋದವ್ರ ಜವಾಬ್ದಾರಿ.
ಹೌದು.
ಅದು ಸ್ಟುಡಿಯೋದವ್ರ ಮೇಲ್ವಿಚಾರಣೆ ಸರಿಯಾಗಿ ಮಾಡಿಲ್ಲ.
ಹ್ಮ್.
ಇವರು ಸೆಟ್ ಹಾಕೋವಾಗ ಕರೆಕ್ಟಾಗಿ ಈ ಥರ ಇರುತ್ತೆ ಅಂತ ಯಾರೂ ಅಂದ್ಕೊಂಡಿರಲ್ಲ.
ಹ್ಮ್.
ಇದು ವಾಯು ಮಾಲಿನ್ಯದಿಂದ ಪ್ರಾಬ್ಲಮ್ ಆಗಿದೆ, ಅದರಿಂದ ಅಲ್ಲಿನ ಒಂದು ಪೊಲ್ಯೂಷನ್ಸು ಯಾವ ಥರ ಇರುತ್ತೆ ಅದನ್ನೆಲ್ಲ ಚೆಕ್ ಮಾಡಬೇಕಾಗಿತ್ತು.
ಹೌದೌದು. ಹ್ಮ್. ಹ್ಮ್.
ಏನೋ ಸಹ ಕಾರಣಾಂತರಗಳಾಗಿದೆ.
ಹ್ಮ್.
ಇನ್ನೇನು ಒನ್ ಆರ್ ಟು ಡೇಸಲ್ಲಿ ಬಂದ್ಬಿಡುತ್ತೆ. ಪ್ರೇಕ್ಷಕರೇನು ಬೇಜಾರು ಮಾಡ್ಕೋಬೇಡಿ.
ಹ್ಮ್.
ಬಂದಾದ್ಮೇಲೆ ಗೊತ್ತೇ ಗೊತ್ತಲ್ಲ, ಬಿಗ್ ಬಾಸು ಈ ಸಲ ತುಂಬ ಚೇಂಜಸ್ ಆಗಿದೆ.
ಹ್ಮ್. ಹೌದು.
ನೋಡೋಣ, ನಮ್ಮನ್ನು ಏನನ್ನ ಪ್ರೀತಿಯಿಂದ ಕರೆದ್ರೆ ಹೋಗೋಣ, ಹೋಗಾದ್ಮೇಲೆ ಒಳಗಡೆ ಆಡೋಣ, ಖುಷಿಯಾಗಿ ಬರೋಣ.
ಅಂದ್ರೆ ಹೋಗ್ತೀನಿ ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೀರಾ.
ಅಲ್ಲ ಕರೆದ್ರೆ ಎಲ್ಲ ಮೇಡಮ್, ನಮ್ಮ ಹೋಟ್ಲೆಲ್ಲ ಕಾರ್ಯ ಎಲ್ಲ ಬಿಟ್ಟು ಹೋಗೋದಕ್ಕಂತ ಏನೋ ಹೋದಾಗ ನಾವು ಕಾಮಿಡಿ ಪೀಸ್ ಥರ ಒಂದಿನ ಹೋಗಿ ಬರೋಣ ಬಿಡಿ.
ಹ್ಮ್. ಹಾ.
ನೀವೇನೋ ಕರೆದಿದ್ದೀರಾ, Karnataka T V ಅವ್ರು ಹೇಳ್ತಾ ಇದ್ದೀರಾ, ಇವತ್ತು ಬಿಗ್ ಬಾಸ್ ಬಗ್ಗೆ ಕೇಳಿದ್ದೀರಾ, ನೀವು ಇದನ್ನು ಕೇಳಬೇಕು ಅಂತ ಅಂದ್ಕೊಂಡಿದ್ದೀರ, ನಂಗೆ ಚೆನ್ನಾಗಿ ಗೊತ್ತು.
ಹ್ಮ್.
ಅದಕ್ಕೆ ಕರೆದ್ರೆ ಹೋಗೇ ಬಿಡೋಣ, ಏನಂತೀರಾ?
ಆ, ಸೂಪರ್.
ದಯವಿಟ್ಟು ಎಲ್ಲರೂ ನೀವೆಲ್ಲ ಉತ್ತೇಜನ ಕೊಡಿ. ಬೇಗ ಆದಷ್ಟು ಬೇಗ ಬಿಗ್ ಬಾಸ್ ಬರಬೇಕು, ನಿಮ್ಮೆಲ್ಲ ನೋಡಬೇಕು, ಖುಷಿ ಪಡಬೇಕು. ಏನೂ ಆಗಲ್ಲ, ಕಾರಣಾಂತರಗಳಿರುತ್ತೆ. ಒನ್ ಆರ್ ಟೂ ಡೇಸ್ ಎಲ್ಲದಕ್ಕೂ ಎಡವಿ ತೆಡವುದ್ರೇ ಮೇಲಕ್ಕೆ ಬರೋಕ್ಕಾಗತ್ತೆ. ಬಂದೇ ಬರುತ್ತೆ. ಈ ಸಲ ನಂಬರ್ ಒನ್ ಪಟ್ಟಕ್ಕೆ ಹೋಗೇ ಹೋಗುತ್ತೆ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.